ಕಾರ್ಯಕ್ರಮ ನಡೀತಾ ಇದ್ದುದರಿಂದ ಸ್ವಾಮೀಜಿಯವರಿಗೆ ವಂದನೆಗಳು. ನಮ್ಮ ರಾಷ್ಟ್ರೀಯ ಈ ಸಭೆಗೆ ಆಗಮಿಸಿದಂಥ ಸನ್ಮಾನ್ಯ ಅರವಿಂದ್ ಲಿಂಬಾವಳಿ ಸಾಹೇಬರೇ, ನಮ್ಮ ಕೋಲಾರ ಮತಕ್ಷೇತ್ರದ ಲೋಕಸಭಾ ಸದಸ್ಯರಾದ ಸನ್ಮಾನ್ಯ ಮಲ್ಲೇಶ್ ಬಾಬು ಸಾಹೇಬರೇ, ನಮ್ಮ World Community Council of India and ಇಂಟರ್ನ್ಯಾಷನಲ್ನ ರಾಷ್ಟ್ರೀಯ ಅಧ್ಯಕ್ಷರಾದ ಸನ್ಮಾನ್ಯ ಡಾಕ್ಟರ್ ರವಿ ಮಾಕಳಿ ಸಾಹೇಬರೇ, ಕಾರ್ಯಾಧ್ಯಕ್ಷರಾದಂಥ ಮುನಿಮಾರಪ್ಪ ಸಾಹೇಬರೇ ಹಾಗೂ ಜಯರಾಮ್ ಸರ್, ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಭೋವಿ ನಿಗಮದ ಮಾಜಿ ಅಧ್ಯಕ್ಷರಾದ ಸೀತಾರಾಮ್ ಸಾಹೇಬರೇ ಹಾಗೂ ಹಾಲಿ ಅಧ್ಯಕ್ಷರಾದ ರವಿಕುಮಾರ್ ಸರ್ ಅವರೇ, ವೇದಿಕೆಯ ಮೇಲೆ ಆಸೀನರಾದ ಎಲ್ಲರಿಗೂ ಎಲ್ಲರೂ ಮತ್ತು ನನ್ನ ಆತ್ಮೀಯ ಅಣ್ಣ ತಮ್ಮಂದಿರೇ, ಬಂಧುಗಳೇ, ಈಗ ನಮ್ಮ ಅರವಿಂದ್ ಲಿಂಬಾವಳಿ ಸಾಹೇಬರು ಹೇಳಿದಾಗೆ ನಾಳೆ ಐದನೇ ತಾರೀಕಿನಿಂದ ಜನಗಣತಿ ಆಗತ್ತೆ. ಇದಕ್ಕೆ ಜನಗಣತಿ ಅನ್ಲ ಅನ್ಲಿಕ್ಕೆ ಬರುವುದಿಲ್ಲ, ಯಾಕಂದರೆ ರಾಜ್ಯ ಸರ್ಕಾರ ಮಾಡ್ತಾ ಇದ್ದರಿಂದ ಇದು ಸಮೀಕ್ಷೆ ಅಂತಲೇ ನಾವು ತಿಳ್ಕೋಬೇಕು. ಈ ರಾಜ್ಯ ಸಮಿತಿ ನಾಗಮೋಹನ್ ದಾಸ್ ಅವರ ಸಮಿತಿಯು ನಾಳೆಯಿಂದ ಜಾತಿ ಪರಿಶಿಷ್ಟ ಜಾತಿಗಳ ಸಮಗ್ರ ಸಮೀಕ್ಷೆ ಅಂತ ಈ ಸಮೀಕ್ಷೆ ಮಾಡ್ತಾ ಇದೆ. ಐದನೇ ತಾರೀಕಿನಿಂದ ಎಲ್ಲ ಈಗ ನಮ್ಮ ರಾಜ್ಯ ಸರ್ಕಾರ ಈ ಸಮಿತಿಗೆ ಅರವತ್ತು ಸಾವಿರ ಶಿಕ್ಷಕರನ್ನು ಮತ್ತು ಅಂಗನವಾಡಿ ಟೀಚರ್ಗಳನ್ನು ಅವರ ಈ ಜನಗಣತಿ ಮಾಡಲು ನೋಟಿಫಿಕೇಶನ್ ಮಾಡಿದೆ. ಈ ಜನಗಣತಿಗೆ ಬರುವಂಥ ಗಣಿತಿದಾರರು ಪ್ರತಿಯೊಬ್ಬರೂ ಮನೆ ಮನೆಗೆ ಬರ್ತಾರೆ. ಅವರು ಮನೆಗೆ ಬಂದು ತಮ್ಮ ಕುಟುಂಬದ ಸದಸ್ಯರ ಹೆಡ್ಡು, ಆ ಮುಖ್ಯಸ್ಥರ ಹೆಸರು, ನೀವು ಯಾವ ಕೆಲಸ ಮಾಡ್ತೀರಿ, ನಿಮ್ಮ ಉದ್ಯೋಗ ಏನು, ನಿಮ್ಮ ಆಸ್ತಿ ಎಷ್ಟು, ನಿಮ್ಮ ವರಮಾನ ಎಷ್ಟು, ನೀವು ಭೂಮಿ ಒಡೆತನ ಹೊಂದಿದ್ದೀರೋ, ಜಮೀನು ಇದೆಯೋ ನಿಮಗೆ, ಮತ್ತು ಶಿಕ್ಷಣ ಎಷ್ಟಾಗಿದೆ, ನೀವು ಮಧ್ಯದಲ್ಲೇ ಶಿಕ್ಷಣ ಬಿಟ್ಟಿದ್ದರೆ ನಲವತ್ತು ಹದಿನೇಳು ವರ್ಷದಿಂದ ನಲವತ್ತು ವರ್ಷದ ಒಳಗೆ ನೀವು ಶಿಕ್ಷಣ ಬಿಟ್ಟಿದ್ದರೆ ಯಾವ ಉದ್ದೇಶಕ್ಕಾಗಿ ಶಿಕ್ಷಣ ಮುಂದುವರಿಸಲಿಲ್ಲ, ಇವೆಲ್ಲ ತಾರೀಕು ಐದರಿಂದ ಹದಿನೇಳನೇ ತಾರೀಕಿನವರೆಗೆ ಈ ಜನಗಣತಿ ಮಾಡಲು ಜನ ಗಣಿತಿದಾರರು ತಮ್ಮ ಮನೆ ಮನೆಗೆ ಬರ್ತಾರೆ. ಆಗ ಮನೆಯಲ್ಲಿ ಎಲ್ಲರೂ ಕುಟುಂಬದ ಸದಸ್ಯರು ಹೆಸರುಗಳನ್ನು ನೋಂದಾಯಿಸಬೇಕು. ಒಬ್ಬರೂ ಸಹ ಈ ಸಮೀಕ್ಷೆಯಿಂದ ಹೊರಗೆ ಉಳಿಬಾರ್ದು.
ಹದಿನೇಳನೇ ತಾರೀಕು ಅಂದರೆ ಹನ್ನೆರಡು ಹದಿಮೂರು ದಿನ ಮನೆ ಮನೆಯ ಜನಗಣತಿಯನ್ನು ಶಿಕ್ಷಕರು ಮಾಡ್ತಾರೆ. ಈ ಇವರಿಗೆಲ್ಲ ತಮ್ಮ ಮಾಹಿತಿಯನ್ನು ಒದಗಿಸಬೇಕು. ಒಂದು ದಯಮಾಡಿ ನಾನು ತಮಗೆಲ್ಲರಿಗೆ ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನೆಂದರೆ, ಜನಗಣತಿ ಬರೆಸುವಾಗ ಭೋವಿ ವಡ್ಡರ್ ಅಂತ ಮಾತ್ರ ಬರೆಸಿದರೆ ಒಳ್ಳೆಯದು. ಯಾಕಂದರೆ ಅದರಲ್ಲಿ ಕೆಲವೊಂದು ಸಮಸ್ಯೆಗಳಿದ್ದದ್ದರಿಂದ ತಾವೆಲ್ಲರೂ ಜನಗಣತಿಯಲ್ಲಿ ಕೇವಲ ಭೋವಿ ವಡ್ಡರ್ ಅಂತ ಬರೆಸಬೇಕು ಅಂತ ನನ್ನ ಅಭಿಪ್ರಾಯ ಮತ್ತು ನನ್ನ ವಿನಂತಿ. ಇದನ್ನು ನಾವು ನಮ್ಮ ಒಂದು ಮೀಟಿಂಗ್ನಲ್ಲಿ ಸನ್ಮಾನ್ಯ ಅರವಿಂದ ಲಿಂಬಾವಳಿ ಸಾಹೇಬರು ಬಂದಿದ್ದರು, ನಮ್ಮ ಡಾಕ್ಟರ್ ರವಿ ಮಾಕ್ಳಿ ಸಾಹೇಬರಿದ್ದರು, ನಾವು ಕೋರ್ ಕಮಿಟಿ ಜನ ಎಲ್ಲರೂ ಇದ್ದು ಅಲ್ಲಿ ಡಿಸ್ಕಷನ್ ಮಾಡಿದಾಗ ಈ ಒಂದು ಜಾಗೃತಿಯ ಬಗ್ಗೆ ಪ್ರತಿಯೊಬ್ಬರು ಒಂದೊಂದು ಜಿಲ್ಲೆಗೆ ಹೋಗಿ ಬರಬೇಕು ಅಂತ ಒಂದು ಕಮಿಟಿ ಮಾಡಿದ್ದೀವಿ. ಆ ಪ್ರಕಾರ ನಾವು ನಾನು ಮುನಿ ಮುನಿಮಾರಪ್ಪ ಸರು, ಜಯರಾಮ್ ಅವರು ಕೋಲಾರಕ್ಕೆ ಹೋಗಿದ್ವಿ. ಕೋಲಾರನಲ್ಲಿ ನಮ್ಮ ಸನ್ಮಾನ್ಯ ಎಂ ಪಿ ಸಾಹೇಬರು ಸಹ ಆ ಒಂದು ಅವೇರ್ನೆಸ್ ಕ್ಯಾಂಪ್ನಲ್ಲಿ ಬಂದಿದ್ದರು. ಆ ನಂತರ ನಾವು ಈ ಸ್ವಾಮೀಜಿಯವರ ಜೊತೆ ಈ ಅವೇರ್ನೆಸ್ ಕ್ಯಾಂಪ್ ಮಾಡಬೇಕು ಅಂತ ಹೇಳಿದಾಗ ಸ್ವಾಮೀಜಿಯವರು ಹತ್ತೊಂಬತ್ತು ನಾಲ್ಕು ಇಪ್ಪತ್ತು ಇಪ್ಪತ್ತೈದರಂದು ಅಂಬೇಡ್ಕರ್ ಜಯಂತಿಯ ಜೊತೆಗೆ ಈ ಅವೇರ್ನೆಸ್ ಕ್ಯಾಂಪನ್ನು ಸಹ ಮಾಡಿದರು. ಅದೇ ರೀತಿ ಸ್ವಾಮೀಜಿಯವರು ಮತ್ತು ಬೇರೆ ಕಡೆನೂ ಮಾಡಿದ್ದಾರೆ. ಈಗೆಲ್ಲ ಈ ಈ ನಾವು ಈ ಮೀಟಿಂಗ್ ಮಾಡೋದು, ಈ ಸಭೆ ಮಾಡಿದ್ದು ಕೇವಲ ಎರಡೇ ಪಾಯಿಂಟು. ಒಂದು, ಜನಗಣತಿಗೆ ಬಂದಾಗೆ ಅವರೆಲ್ಲ ಮೂವ ನಲವತ್ತಾರು ಕ್ವಶನ್ ಕೇಳ್ತಾರೆ. ಅವೆಲ್ಲ ಅವ್ರಿಗೆ ಏನು ಬೇಕೋ ಅವೆಲ್ಲ ಆ ಅರ್ಜಿಯಲ್ಲಿ ತುಂಬಿಕೊಳ್ತಾರೆ. ಇದು ಆನ್ಲೈನ್ ಅಪ್ಲಿಕೇಶನ್ ಮೊಬೈಲ್ನಲ್ಲಿ ಮಾಡ್ತಾ ಇದ್ದಾರೆ. ನೀವು ಅದರಲ್ಲಿ ಹೇಳಬೇಕಾಗಿದ್ದ ಎರಡೇ ಶಬ್ದ ಏನು ಅಂತಂದರೆ, ನೀವು ಒಡ್ಡರು ಭೋವಿ ಇಷ್ಟು ಮೆನ್ಷನ್ ಮಾಡಿದರೆ ಸಾಕು. ಅದರಲ್ಲಿ ಒಬ್ ಒಬ್ಬರೂ ಸಹ ಈ ಜನಗಣತಿಯಿಂದ ಹೊರಗುಳಿಯಬಾರ್ದು. ಸೊ ಸ ಒಂದು ಸಂದರ್ಭದಲ್ಲಿ ಅವರು ತಮ್ಮ ಕೆಲಸ ಮಾಡಲು ಹೊರೂರಿಗೆ ಹೋಗಿದ್ದರೆ ಹದಿನೇಳು ಐದರಿಂದ ಹದಿನೇಳನೇ ತಾರೀಕದ ಒಳಗಾಗಿ ಅವರನ್ನು ಕರೆಸಿಕೊಂಡು ಅವ್ರ ಮುಂದೆ ಹಾಜರಿಡಬೇಕು. ಹದಿನೇಳು ಹತ್ತೊಂಬತ್ತರಿಂದ ಇಪ್ಪತ್ತೊಂದನೇ ತಾರೀಕುವರೆಗೆ ನಿಮ್ಮ ಬೂತ್ ಮಟ್ಟದಲ್ಲಿ ಈ ಜನಗಣತಿದಾರರು ಒಬ್ಬರು ಆಫೀಸರ್ಸ್ ಇರ್ತಾರೆ. ಆ ಬೂತ್ ಮಟ್ಟದಲ್ಲಿದ್ದಾಗ ನೀವು ಯಾರೇ ಈ ಹದ್ ಐದರಿಂದ ಹದಿನೇಳನೇ ತಾರೀಕದೊಳಗಾಗಿ ನೀವು ಹೋಗಿ ಸಮೀಕ್ಷೆಗೆ ಹಾಜರಾಗದೇ ಇದ್ದವರು ಈ ಬೂತ್ ಮಟ್ಟದಲ್ಲಿ ಹೋಗಿ ತಮ್ಮ ಹೆಸರನ್ನು ನೋಂದಾಯಿಸ್ಕೋಬೇಕು. ಕೊನೆಯದಾಗಿ ಇಪ್ಪತ್ತ್ಮೂರರವರೆಗೆ ಆನ್ಲೈನ್ನಲ್ಲಿ ಸ್ವಯಂ ಡಿಕ್ಲರೇಷನ್ ಮಾಡ್ಕೋಬೇಕು. ಸ್ವಯಂ ಡಿಕ್ಲರೇಷನ್ ಮಾಡ್ಕೋಬೇಕಾದ್ರೆ ಆನ್ಲೈನ್ನಲ್ಲಿ ನೀವು Aadhaar card ಮತ್ತು ಜಾತಿ ಪ್ರಮಾಣ ಪತ್ರದ ಆರ್ ಡಿ ನಂಬರ್ ಕಡ್ಡಾಯವಾಗಿ ನಮೂದಿಸಬೇಕಾಗತ್ತೆ. ಆದ್ದರಿಂದ ಈ ಕೊನೆಯ ಎರಡು ಹಂತದ ಜಾತಿ ಗಣತಿಯ ಬಗ್ಗೆ ನಾವು ಅಷ್ಟೊಂದು ಸ್ಪಷ್ಟವಾಗಿರುವುದಿಲ್ಲ. ಆದ್ದರಿಂದ ಐದರಿಂದ ಹದಿನೇಳನೇ ತಾರೀಕಿನವರೆಗೆ ತಾವೆಲ್ಲರೂ ಪ್ರತಿಯೊಂದು ಓ-, ಓಣಿಗೆ ನಮ್ಮವರೇ ಹೋಗಬೇಕು. ಈಗ ಬೇರೆ ಸಮುದಾಯದವರು ಆ ಸಮುದಾಯದವರೇ ಒಂದು ಕಮಿಟಿ ಮಾಡಿ ಈ ಜನಗಣತಿ ಮಾಡಲು ಬಂದಂಥ ಗಣಿತದಾರರ ಜೊತೆನೇ ನಮ್ಮ ಲೀಡರ್ಸು ಹೋಗಿ ಆ ಜನಗಳ ಹೆಸರನ್ನು ನೋಂದಾಯಿಸ್ತಾ ಇದ್ದಾರೆ. ಅದೇ ರೀತಿ ನಾವು ಸಹ ಪ್ರತಿಯೊಂದು ಹಳ್ಳಿಯಲ್ಲಿ ನಮ್ಮ ಓಣಿಯನ್ನು ಓಣಿಯಲ್ಲಿ ನಮ್ಮದೇ ನಾಯಕರನ್ನು ತಯಾರು ಮಾಡಿ, ಈ ಕಡೆ ನಮ್ಮದೇ ನಾಯಕರನ್ನು ತಯಾರು ಮಾಡಿ ನೀವೆಲ್ಲ ಸಮುದಾಯದ ಈ ಮುಖಂಡರು, ಇಲ್ಲಿ ನನಗನ್ಸಿದ ಮಟ್ಟಿಗೆ ಇಲ್ಲಿ ಬಂದವರೆಲ್ಲರೂ ನಮ್ಮ ಸಮುದಾಯದ ಮುಖಂಡರೇ ಇದ್ದಾರೆ. ನೀವೇ ಈ ಜವಾಬ್ದಾರಿಯನ್ನು ಹೊರಬೇಕು. ಎರಡನೇ ಪಾಯಿಂಟು, ಈ ಜಾತಿ ಜನಗಣತಿ ಬರೆಸುವಾಗ ಯಾರು ಸ್ಥಿತಿವಂತರಿದ್ದೇವೆ ಅಂತ ಒಂದು ನಮ್ಮ ಅಷ್ಟಕ್ಕೆ ನಾವೇ ದೊಡ್ಡಸ್ತಿಗೆ ತೋರಿಸ್ಕೋತೇವೆ ಅನ್ನುವಂಥದ್ದು ಬೇಡ. ಎಲ್ಲರೂ ಬಡತನದಲ್ಲಿದ್ದೇವೆ ಅಂತ ಅನ್ನುವುದನ್ನು ನೋಂದಣಿ ಮಾಡಬೇಕು ಅಂತ ನನ್ನೊಂದು ಅನ್-, ಅನಿಸಿಕೆ. ಯಾಕಂದರೆ ಈ ಹಳೆ ಮೈಸೂರು ಮತಕ್ಷೇತ್ರದಲ್ಲಿ ಅಂತಂದರೆ ಹಳೆ ಮೈಸೂರಿನಲ್ಲಿ ಹದಿನೆಂಟು ಮತಕ್ಷೇತ್ರ, ಹದಿನೆಂಟು ಜಿಲ್ಲೆಗಳಲ್ಲಿ ಎಸ್ ಸಿ ಅಂತ ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರವರೇ ಡಿಕ್ಲೇರ್ ಮಾಡಿಬಿಟ್ರು ಸ್ವತಂತ್ರ ಬಂದ ನಂತರ. ಆ ನಂತರ ಈ ಭಾಷಾ ಪ್ರಾಂತದ ಪ್ರಕಾರ ಉತ್ತರ ಕರ್ನಾಟಕ ಮತ್ತು ಹೈದರಾಬಾದ್ ಕರ್ನಾಟಕ ಕರ್ನಾಟಕಕ್ಕೆ ಸೇರಿಸಿದರು. ಈ ಹೈದರಾಬಾದ್ ಕರ್ನಾಟಕ ಮತ್ತು ಬಾಂಬೆ ಕರ್ನಾಟಕದ ಜನರಿಗೆ ಹತ್ತೊಂಬತ್ತು ನೂರ ಎಪ್ಪತ್ತಾರರವರೆಗೆ ರಿಸರ್ವೇಷನ್ ಸಿಗಲಿಲ್ಲ. ಇವತ್ತಿಗೂ ಅವರು ಬಡತನದಲ್ಲೇ ಇದ್ದಾರೆ. ಈ ರಿಸರ್ವೇಷನ್ ನಮಗೆ ಹಳೆ ಮೈಸೂರು ಪ್ರಾಂತದವ್ರಿಗೆ ಸಿಕ್ಕಿದಲ್ಲಿ ಎಷ್ಟೊಂದು ಇಂಪ್ರೂವ್ ಆಗಿದಾರಲ್ಲ, ಅಷ್ಟು ಈ ನಮ್ಮ ಬಾಂಬೆ ಕರ್ನಾಟಕ ಮತ್ತು ಗುಲ್ಬರ್ಗ ಅದು ಹೈದರಾಬಾದ್ ಕರ್ನಾಟಕದ ಜನರಿಗೆ ಅಷ್ಟೊಂದು ಶ್ರೀಮಂತಿಕೆ ಅಥವಾ ಅಷ್ಟೊಂದು ಸರ್ಕಾರದ ಸವಲತ್ತು ಸಿಕ್ಕಿರುವುದಿಲ್ಲ. ಇದನ್ನು ಸರ್ಕಾರದ ಸವಲತ್ತು ಈ ಉತ್ತರ ಕರ್ನಾಟಕದವರು ಎಸ್ ಸಿಗೆ ಬರಲಿಕ್ಕೆ ನಮ್ಮ ಮಾಜಿ ಎಂ ಪಿಯವರಾದ ಸನ್ಮಾನ್ಯ ಜಿ ವೈ ಕೃಷ್ಣನವರು, ಬಸವಣ್ಣಪ್ಪ ಅವರು, ಬೀಳಗಿ ಸಾಹೇಬರು, ಇವರೆಲ್ಲ ಒಂದು ಇಂದಿರಾ ಗಾಂಧಿಯವರಿಗೆ ಒಂದು ಅರ್ಜಿ ಕೊಟ್ಟು, ಆ ನಂತರ ಸುಪ್ರೀಂ ಕೋರ್ಟ್ನ ಪ್ರಕಾರ ಒಂದು ಕಮಿಟಿ ಮಾಡಿ, ಆ ಕಮಿಟಿನಲ್ಲಿ ಇವರೆಲ್ಲ ಹೋಗಿ ಎವಿಡೆನ್ಸ್ ಕೊಟ್ಟಿದ್ದರಿಂದ ಆ ಎವಿಡೆನ್ಸ್ ರಿಕಾರ್ಡ್ ಮಾಡಿಕೊಂಡು ವರದಿ ದೇವರಾಜ ಅರಸು ಅವರಿಗೆ ಕೊಟ್ಟಿದ್ದರಿಂದ ದೇವರಾಜ ಅರಸು ಅವರು ರೆಕಮೆಂಡ್ ಮಾಡಿದರು. ಹತ್ತೊಂಬತ್ತು ನೂರ ಎಪ್ಪತ್ತಾರರಲ್ಲಿ ಉತ್ತರ ಕರ್ನಾಟಕದ ಭೋವಿ ವಡ್ಡರ ಜನರಿಗೆ ರಿಸರ್ವೇಷನ್ ಸಿಕ್ತು. ಅಲ್ಲಿಯವರೆಗೆ Bombay Karnataka ಮತ್ತು ಹೈದರಾ ಹೈದರಾಬಾದ್ ಕರ್ನಾಟಕದವರಿಗೆ ರಿಸರ್ವೇಷನೇ ಇರಲಿಲ್ಲ. ಈಗ ಇದೇ ನಮಗೂ ಇದ್ದಂಥ ಒಂದು ಸುವರ್ಣ ಅವಕಾಶ. ಈ ಸುವರ್ಣ ಅವಕಾಶಕ್ಕೆ ಆಸ್ಪದ ಮಾಡಿಕೊಟ್ಟದ್ದೇ ನಮ್ಮ ಸನ್ಮಾನ್ಯ ಅರವಿಂದ್ ಲಿಂಬಾವಳಿ ಸಾಹೇಬರು. ಇಲ್ಲಾಂದರೆ ನಮಗೆ ಈ ಅವೇರ್ನೆಸ್ ಕ್ಯಾಂಪ್ ಮಾಡೋದು ನಮ್ಗೆ ಯಾರಿಗೂ ಗೊತ್ತಾಗ್ತಿರಲಿಲ್ಲ. ಈ ಒಂದು ಅವೇರ್ನೆಸ್ ಕ್ಯಾಂಪು ಜಾಗೃತ ಚಿಂತನ ಮಂಥನ ಮಾಡೋದ್ರಿಂದ ಈ ನಮ್ಮ ಸಮಾಜಕ್ಕೆ ಈ ಭೋವಿ ವಡ್ಡರಂತ ನಮೂದಿಸಬೇಕು. ಎರಡನೇದು, ಆನ್ಲೈನ್ನಲ್ಲಿ ಮಾಡೋದ್ರಿಂದ ನಮಗೆ ತೊಂದರೆ ಆಗುತ್ತೆ. ಆದರೆ ಆನ್ಲೈನು ಇಪ್ ಹತ್ತೊಂಬತ್ತು ನೂರ ಹಾಂ ಸಾರಿ ಹತ್ತೊಂಬತ್ತು ಐದು ಇಪ್ಪತ್ತರ ಇಪ್ಪತ್ತೈದರಿಂದ ಇಪ್ಪತ್ತ್ಮೂರವರೆಗೆ ಕೊಟ್ಟಿದ್ದಾರೆ. ಆದರೆ ಆನ್ಲೈನ್ ಅದು ಯಾಕೆ ಕೊಟ್ಟಿದ್ದಾರೆ ಅಂತಂದರೆ, ನಮ್ಮ ಬೆಂಗಳೂರು ಸಿಟಿ, ಬೆಳಗಾವಿ ಸಿಟಿ ಅಥವಾ ದೊಡ್ಡ ದೊಡ್ಡ ಸಿಟಿಯಲ್ಲಿ ನಮ್ಮವರೇ ಜಾಬ್ದಲ್ಲಿ ಅಥವಾ ದುಡಿದು ತಿನ್ಲಿಕ್ಕೆ ಬಂದವರು ಜಾತಿ ವಡ್ಡರಂತ ಹೇಳಿದರೆ ಯಾರೂ ಮನೆ ಕೊಡೋದಿಲ್ಲ. ಅವರು ಜಾತಿ ಜನಗಣತಿಗೆ ಬಂದಾಗ ಅವರು ತಮ್ಮ ಜಾತಿಯನ್ನು ಹೇಳ್ಕೊಳ್ಳೋಕ್ಕೆ ಹಿಂದುಳಿತಾರೆ. ಆಗ ಅಂಥವ್ರು ಏನು ಮಾಡಬೇಕು ಅಂತಂದರೆ, ಈ ಆನ್ಲೈನ್ನಲ್ಲಿ ಈ ನಮ್ಮ ಹತ್ತೊಂಬತ್ತರ ತಾರೀಕು ಹತ್ತೊಂಬತ್ತರಿಂದ ಇಪ್ಪತ್ತೊಂದರವರೆಗೆ ಏನು ಒಂದು ಬೂತ್ ಮಟ್ಟದಲ್ಲಿ ಇರ್ತಾರಲ್ಲ, ಅವರಿಗೆ ಆ ಬೂತ್ ಮಟ್ಟದಲ್ಲಿ ಇದ್ದಂಥವ್ರಿಗೆ ಈ ಅಧಿಕಾರಿಗಳು ಅಂತ ಜನ ಗಣಿತದಾರರೇ ಇರ್ತಾರೆ, ಎನ್ಯುಮರೇಟರ್ಸು, ಅವ್ರಿಗೆ ಹೋಗಿ ನೀವು ನಿಮ್ಮ ಜಾತಿ ಮತ್ತು ಇದನ್ನು ಬರೆಸಿದರೆ ಅವರು ಎಂಟ್ರಿ ಮಾಡ್ತಾರೆ. ಆನ್ಲೈನ್ನಲ್ಲೂ ಮಾಡ್ಬೋದು. ಆನ್ಲೈನ್ನಲ್ಲಿ ಮಾಡಬೇಕಾದ್ರೆ ಆಧಾರ ಮತ್ತು ನಿಮ್ಮ ಜಾತಿ ಪ್ರಮಾಣ ಪತ್ರದ ಆರ್ ಡಿ ನಂಬರ್ ಹಾಕಬೇಕಾಗತ್ತೆ. ಅದಕ್ಕಿಂತನೂ ಮೊದಲನೆಯ ಜನಗಣತಿ ಐದರಿಂದ ಹದಿನೇಳು ಮಾಡ್ತಾರಲ್ಲ, ಅದು ಭಾಳ ಒಳ್ಳೆಯದು. ಅಲ್ಲಿ ಹೋಗಿ ತಾವು ತಮ್ಮ ಜಾತಿ ನಮೂದು ಮಾಡಿದರೆ ಭಾಳ ಒಳ್ಳೆಯದು. ಎರಡನೇ ಆಸ್ಪದ, ಮೂರನೇ ಆಸ್ಪದ ಇದೆ, ಅದು ಸ್ವಲ್ಪ ಟೆಕ್ನಿಕಲ್ ಇದೆ. ಆದ್ರೂ ಇಪ್ಪತ್ತ್ಮೂರರ ಒಳಗೆ ತಾವೆಲ್ಲರೂ ಈ ಜನಗಣತಿಯಲ್ಲಿ ಸ್ವತಃ ಸ್ವಯಂ ಪ್ರೇರಿತವಾಗಿ ಪಕ್ಷಾತೀತವಾಗಿ ನೀವೆಲ್ಲರೂ ನಮ್ಮ ಜನಸಂಖ್ಯೆಯನ್ನು ಹೆಚ್ಚಿಗೆ ತೋರಿಸ್ಬೇಕು. ಅಂದರೆ ವಾಸ್ತವವಾಗಿ ಎಷ್ಟು ಜನಸಂಖ್ಯೆ ಇದೆ ಅನ್ನೋ ಅದನ್ನು ತೋರಿಸ್ಬೇಕು. ಎರಡನೇ ಪಾಯಿಂಟು, ಇಲ್ಲಿ ಈ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಬಂದೈತಿ. ನಮ್ಮ ಅರವಿಂದ್ ಲಿಂಬಾವಳಿ ಸಾಹೇಬರು ಹೇಳಿದ್ರಲ್ಲ, ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಬಂತು, State of Punjab and others versus Devendra Singh and others. ಅದರಲ್ಲಿ ಸುಪ್ರೀಂ ಕೋರ್ಟ್ ಏನು ಹೇಳುತ್ತೆ, ರಾಜ್ಯ ಸರ್ಕಾರಗಳಿಗೆ ಒಳ ಮೀಸಲು ಮೀಸಲಾತಿ ಮಾಡಲು ಅಧಿಕಾರ ಇದೆ, ಆದರೆ ಎಂಪ್ಯಾರಿಕಲ್ ಡಾಟಾ, ದತ್ತಾಂಶಗಳು, ದತ್ತಾಂಶ ಅಂದರೆ ಏನು ಈಗ ಹೇಳಿದ್ನಲ್ಲ ತಮಗೆ, ಪ್ರತಿಯೊಬ್ಬ ಒಂದು ಜಾತಿಯಲ್ಲಿ ಎಷ್ಟು ಜನಸಂಖ್ಯೆ ಇದೆ, ಆ ಜನಸಂಖ್ಯೆಯಲ್ಲಿ ಆರ್ಥಿಕವಾಗಿ ಎಷ್ಟು ಮುಂದುವರೆದಿದ್ದಾರೆ, ಸರ್ಕಾರ ಸವಲತ್ತು ಪಡೆದುಕೊಂಡು ಎಷ್ಟು ಜನ ಮುಂದುವರೆದಿದ್ದಾರೆ, ಸರ್ಕಾರದ ಅಪಾಯಿಂಟ್ಮೆಂಟ್ಸ್ ಎಷ್ಟಾಗಿದ್ದಾವೆ, ಇವೆಲ್ಲ ಪಡೆದುಕೊಳ್ಳೋದೇ ದತ್ತಾಂಶ. ಅದಕ್ಕೆ ಈಗ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಬಂದದ್ದರಿಂದ ಒಳ ಮೀಸಲಾತಿ ಮಾಡಲು ಬರುವುದಿಲ್ಲ ಅಂತ ಯಾರೂ ಹೇಳಲಿಕ್ಕೆ ಬರೋದಿಲ್ಲ. ಯಾಕಂದರೆ ಅದು ಈ ಜಮೀನ್, ಈ ನೆಲದ ಕಾನೂನಾಗಿ ಹೋಯಿತು. ಆದ್ದರಿಂದ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟು ಕರ್ನಾಟಕದ ಎಲ್ಲ ಸರ್ಕಾರಗಳಿಗೆ ಆದೇಶ ಬಂಧನಕಾರ ಇರುತ್ತದೆ. ಇನ್ನು ಎರಡನೇ ಪಾಯಿಂಟು, ಈಗಾಗಲೇ ಆಂಧ್ರ ಪ್ರದೇಶ ಒಳ ಮೀಸಲಾತಿ ಡಿಕ್ಲೇರ್ ಮಾಡಿದೆ. ಅಲ್ಲಿ ಮಾ ಮಾದಿಗ ಮತ್ತು ಮಾದಿಗರಿಗೆ ಒಂಬತ್ತೂವರೆ ಪರ್ಸೆಂಟ್ ಕೊಟ್ಟಿದ್ದಾರೆ. ಅಲ್ಲಿರೋದೇ ಎರಡು ಜಾತಿ, ಮಾದಿಗರು ಮತ್ತು ಚಲವಾದಿಯವರು. ಈ ಚಲವಾದಿಯವರಿಗೆ ಏಳು ಪ ಏಳುವರೆ ಪರ್ಸೆಂಟು, ಇತರರಿಗೆ ಒಂದು ಪರ್ಸೆಂಟ್ ಅಂತ ಕೊಟ್ಟಿದ್ದಾರೆ. ಅದಕ್ಕೆ ಈ ಇಷ್ಟಕ್ಕೂ ಸಹ ಮಾದಿಗ ಸಮಾಜದ ಅಲ್ಲಿ ಲೀಡರ್ಸು ಸಮಾಧಾನ ಇಲ್ಲ, ನಮಗಿನ್ನೂ ಹೆಚ್ಚಿಗೆ ಬೇಕು ಅಂತ ಹೋರಾಟ ಮಾಡ್ತಾ ಇದ್ದಾರೆ. ಅದೇ ರೀತಿ ಆಂಧ್ರ ಈ ತೆಲಂಗಾಣ ದೇಶದಲ್ಲಿಯೂ ಸಹ ಬರ್ಲಿ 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 ಅದು ರೆಕಾರ್ಡ್ ಇಟ್ಟು ಮಾ ಆಂಧ್ರ ಪ್ರದೇಶದ ಸಾರಿ ತೆಲಂಗಾಣದವರು ಸಹ ತೆಲಂಗಾಣ ರಾಜ್ಯ ಸಹ ಡಿಕ್ಲೇರ್ ಮಾಡಿದೆ. ಅಲ್ಲಿ ಏಳುವರೆ ಪರ್ಸೆಂಟು ಮಾದಿಗ ಮತ್ತು ಐದೂವರೆ ಐದೂವರೆ ಪರ್ಸೆಂಟು ನಮ್ಮ ಚಲವಾದಿ ಸಮಾಜದವರಿಗೆ ಕೊಟ್ಟಿದ್ದಾರೆ. ಅದು ಅವರಿಗೆ ಸಮಾಧಾನ ಇಲ್ಲ. ಅಲ್ಲಿಯೂ ಸಹ ಅವರು ಇನ್ನೂ ಹೆಚ್ಚಿಗೆ ಬೇಕು ಅಂತ ಹೋರಾಟ ಮಾಡ್ತಾ ಇದ್ದಾರೆ. ಈಗ ನಮ್ಮಲ್ಲಿ ನನ್ನ ಅಭಿಪ್ರಾಯ ಪ್ರಕಾರ, ಅಂದರೆ ಇದು ಸರ್ಕಾರದಲ್ಲ, ನಾನು ಈ ಈಗ ನೋಡಿದಂಥ ಸ್ಟೇಟ್ಮೆಂಟ್ಸು, ಸರ್ಕಾರದ ವರದಿ, ಗೆಜೆಟ್ಗಳು, ಆನ್ಲೈನ್ನಲ್ಲಿ ಗೂಗಲ್ನಲ್ಲಿ ಸರ್ಚ್ ಮಾಡಿ ನೋಡಿದ ಪ್ರಕಾರ ನಮ್ಮಲ್ಲಿ ಎರಡು ಡಿವಿಷನ್ ಮಾಡ್ಬೋದು ಅಂತ ನನ್ನ ಅಭಿಪ್ರಾಯ. ಎರಡು ಅಂತಂದರೆ ಈಗ ಮಾಧುಸ್ವಾಮಿ ಅವರು ಮಾಡಿದಾರಲ್ಲ, ಸ್ಪರ್ಶ ಅಸ್ಪೃಶ್ಯ, ಟಚಬಲ್ಸ್ ಆ್ಯಂಡ್ ಅನ್ಟಚಬಲ್ಸ್ ಅಂತ ಎರಡು ಗ್ರೂಪ್ ಮಾಡ್ಬೋದು ಅಂತ ನನ್ನ ಅಭಿಪ್ರಾಯ. ಅದರಲ್ಲಿ ಮಾಡಿದರೆ ಈಗ ಟಚಬಲ್ಸು ನ ಯಾರ್ಯಾರು ಆಗ್ತಾರೆ ಅಂತಂದರೆ ಭೋವಿ, ವಡ್ರು, ಲಂಬಾಣಿ ಮತ್ತು ಕೊರಚ ಕೊರ್ಮ. ಈ ಅನ್ಟಚಬಲ್ಸ್ನಲ್ಲಿ ಬರಲಿ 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 ಏನಾಗ ಈ ಟಚಬಲ್ಸ್ನಲ್ಲಿ ಮಾದಿಗರು ಮತ್ತು ಚಲವಾದಿಯವರು ಬರ್ತಾರೆ. ಈಗ ಹಾಂ ಚಲವಾದಿಯವರು ಬರ್ತಾರೆ. ಈಗ ಮಾಧುಸ್ವಾಮಿ ವರದಿ ಕೊಡುವಕ್ಕಿಂತ ಮುಂಚೆ ವಾದಿ ವಾದಿರಾಜ್ ಅಂತ ಯಾರೋ ಒಬ್ಬರು ಎಕ್ಸ್ಪರ್ಟ್ಸು ಮಾಧುಸ್ವಾಮಿ ಅವರ ಕಮಿಟಿ ಮುಂದೆ ಆರು ಲಕ್ಷ ಹತ್ತು ಸಾವಿರ ಜನಸಂಖ್ಯೆಗೆ ಒಂದು ಪರ್ಸೆಂಟ್ ರಿಸರ್ವೇಷನ್ ಕೊಡಬೇಕು ಅಂತ ಅವರು ಅಭಿಪ್ರಾಯಪಟ್ಟಿದ್ದರು. ಆ ರೀತಿ ನಾವು ಆರು ಪರ್ಸ ಆರು ಲಕ್ಷ ಒಂದು ಹತ್ತು ಸಾವಿರ ಜನರಿಗೆ ಒಂದು ಪರ್ಸೆಂಟ್ ಕೊಟ್ಟರೆ ಈಗಿನ ಕಾಂತರಾಜ್ ವರದಿ ಪ್ರಕಾರ ನೋಡಿದರೆ ನಮ್ಮದು ಒಂಬತ್ತೂವರೆ ಲಕ್ಷ ಇದೆ. ಅದು ನಮಗೆ ಆ ವರದಿಯ ಬಗ್ಗೆ ಸಮಾಧಾನ ಇಲ್ಲ. ಆದ್ರೂ ವೈಜ್ಞಾನಿಕ ಅಂತ ಎಲ್ಲರೂ ಹೇಳ್ತಾರೆ. ಅದಕ್ಕಿಂತ ಹಿಂದೆ ಎರಡು ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ ನಾವು ಹನ್ನೊಂದೂವರೆ ಲಕ್ಷ ಇದ್ವಿ.
ಈಗ ಕಡಿಮೆ ಆಯಿತು. ಈಗ ಒಂಬತ್ತೂವರೆ ಪರ್ಸೆಂಟು ಅಥವಾ ಹನ್ನೊಂದುವರೆ ಹಿಡಿದ್ರೆ ನಮಗೆ ಆರು ಲಕ್ಷ ಹತ್ತು ಸಾವಿರ ಜನಸಂಖ್ಯೆಗೆ ಒಂದು ಪರ್ಸೆಂಟ್ ಕೊಟ್ಟರೆ ನಮ್ಗೆ ಒಂದೂವರೆ ಎರಡು ಪರ್ಸೆಂಟ್ ಬರುತ್ತೆ. ಅದಕ್ಕೆ ತಾವೆಲ್ಲ ಏನು ಮಾಡಬೇಕು ಅಂತಂದರೆ, ಪ್ರತಿಯೊಬ್ಬರು ಈ ಜನಗಣತಿ ವೇಳೆಯಲ್ಲಿ ಬಂದಂಥ ಗಣಿತಿದಾರರು, ಎನ್ಯುಮರೇಟರ್ ಜೊತೆಗೆ ನಮ್ಮ ಓಣಿಯಲ್ಲಿದ್ದ ಮುಖಂಡರು ಪ್ರತಿಯೊಬ್ಬರನ್ನು ಈ ಜನಗಣತಿಯಲ್ಲಿ ಪಾಲ್ಗೊಳ್ಳಲು ವ್ಯವಸ್ಥೆ ಮಾಡಬೇಕು. ಒಬ್ಬರೂ ಸಹ ಈ ಜನಗಣತಿಯಿಂದ ಹೊರಗಡೆ ಉಳಿಯಬಾರದು. ಇಷ್ಟು ಹೇಳ್ತೀನಿ. ಇದು ನನಗೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂಥ ತಮ್ಮೆಲ್ಲರಿಗೂ ವಂದನೆಗಳು. ಜೈ ಹಿಂದ್, ಜೈ ಭೋವಿ, ಜೈ ವಡ್ಡರ್.